ಜರಡಿಗೆ ಕ್ಲೀನ್ ಮಾಡಿದಾಗ
ಅಲ್ಲ, ಈಗ ನಿಮಗೆ ಎಷ್ಟು ಹೇಳಿದ್ದಾರೆ ಅಷ್ಟು ನಮ್ಮ ಹತ್ರ ತೊಗೊಳ್ಳೋ ಕೈ ತಗೊಳ್ಳಿ. ಮತ್ತು ಚೀಲದ ತೂಕ ಎಷ್ಟು, 560, 580 ಇದೆಯಲ್ವಾ, ಅಷ್ಟನ್ನು ನೀಟಾಗಿ ತಗೊಳ್ಳಿ. ಈಗ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೀರಾ, ಹಾಕಿದ್ರೆ ಕಮ್ಮಿ ಬರುತ್ತೆ.
ಈಗ
ಕ್ಲೀನ್ ಮಾಡ್ಸಕ್ಕೆ ಹೇಳಿ ಅವ್ರಿಗೆ ಅಷ್ಟೇ. ಕ್ಲೀನ್ ಮಾಡಿಸ್ಕೊಂಡು ನಿಮ್ಗೆ ಎಷ್ಟು ಅಲ್ಲ, ಈಗ DC madam ಎಷ್ಟು ಹೇಳಿದ್ದಾರೆ ಅದ್ರ ಪ್ರಕಾರ ತಗೊಳ್ಳಿ.
ಕಡಿಮೆ ಆಗ್ತದೆ.
ಕ್ಲೀನ್ ಮಾಡ್ಸ್ಕೊಂಡು ಎಲ್ಲ ಹಾಕಿದಾರಲ್ವಾ, ಪಾಂಪ್ಲೆಟ್ ಅಲ್ಲಿ ಹಾಕಿದಾರಲ್ಲ.
ಚಿರಂಜೀವಿ ಅಂತ. ಚಿರಂಜೀವಿ.
ಇದು ಬೇಡ.
ಇವ್ರದ್ದು ಅವ್ರದ್ದು.
ಇದು ಕ್ಲೀನ್ ಮಾಡ್ಸ್ರಪ್ಪ, ಇದು ಕ್ಲೀನ್ ಮಾಡ್ಸ್ರಪ್ಪ. ಇದು ಕ್ಲೀನ್ ಮಾಡ್ಸಿದ್ ನಮಗೆ ಬರುತ್ತೆ, ಮತ್ತೆ ನಾವೇ ತಿಂತೀವಲ್ವಾ. ಕ್ಲೀನ್ ಮಾಡ್ಸ್ಕೊಂಡು ಕೊಡಿ. ನೀವೇನು ಜಾಸ್ತಿ ಕೊಡೋಕೆ ಹೋಗ್ಬೇಡಿ, ಎಷ್ಟಿದೆ ಅಷ್ಟೇ ಕ್ಲೀನ್ ಮಾಡಿಸ್ಕೊಡಿ ಅಷ್ಟೇ. ನೋಡಿ, ನಮ್ಮ ಮತ್ತೆ ತೊಂದರೆ ಆಗುತ್ತಲ್ಲ. ಹ್ಞೂ, ಕ್ಲೀನ್ ಮಾಡಿಸ್ಕೊಡಿ. ನಮಗೆ FAQ ಮಾಡಿದ ಪ್ರಕಾರ ಹಿಂಗಿದೆಯಪ್ಪ, ಇಷ್ಟು ಇರಬೇಕು, ಇಷ್ಟು ಪ್ರಕಾರ ಕ್ಲೀನ್ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳ್ಬಿಡಿ ನೀವು ಅಷ್ಟೇ. ಮುಂಚೆನೇ ಹೇಳಿ. ಏನು ಆದೇಶ ಇದೆ, ಸರ್ಕಾರದ ಆದೇಶ ಏನಿದೆ, ಸರ್ಕಾರ ಆದೇಶ ಪ್ರಕಾರ ತಗೊಳ್ಳಿ. ಈಗ ಒಂದು ಬ್ಯಾಗ್ ಆದರೆ ನೀವು ಜರಡಿಗೆ ಹಾಕ್ಸ್ಕೊಂಡು, ಎಂಟೈರ್ ಲೋಡೇನೇ ಆ ಥರ ಆಯಿತು ಅಂತಂದರೆ ವಾಪಸ್ ಕಳಿಸಿ ಅವ್ರು ಮತ್ತೆ ಕ್ಲೀನ್ ಮಾಡ್ಕೊಂಡು ತೊಗೊಂಡ್ಬಿಡ್ತಾರೆ. ಲೇಬರ್ಗೆ ಅದೇ ಕೆಲಸ ಆಗ್ಬಿಡುತ್ತೆ ಪ್ರತಿಯೊಂದು ಚೀಲ. ಯಾರ್ದಪ್ಪ ಇದು? ನಿಮ್ಮದೇ ಅಲ್ವಾ? ನಿಮ್ಮದೇ ನೋಡ್ಕೊಳ್ರಪ್ಪ. ಈಗ ಅಷ್ಟೊಂದು ಡಸ್ಟ್ ಇರುತ್ತಲ್ಲ ಈಗ.
ಬೆಳಗ್ಗೆ ಮಾಡಿಸ್ತಿದ್ದೀವಿ.
ಈಗ
ಒಂದರಲ್ಲಿ ಒಂದು ದಿನ ಇಷ್ಟು ಇನ್ನೊಂದು ಮತ್ತೆ
ಈ ಥರ ಬರುತ್ತಲ್ಲ, ಈಗ ಒಂದು ಬ್ಯಾಗ್ ಚೆಕ್ ಮಾಡಿ, ಅಷ್ಟ್ ಜಾಸ್ತಿ ಬಂತು ಡಸ್ಟ್ ಅಂತಂದ್ರೆ ಅದನ್ನ ರಿಟರ್ನ್ ಕಳಿಸಿ ಕ್ಲೀನ್ ಮಾಡಿಸ್ಕೊಂಬಂದ್ರಪ್ಪ ಅಂತ ಹೇಳಿ, ಯಾರಿಗೂ ತೊಂದರೆ ಆಗೋದಿಲ್ಲ.
ಹೌದು. ಈಗ ಇವ್ರುಗಳು ಏನು ಮಾಡ್ತಾರೆ ಸರ್, ರೈತರುಗಳು, ಈಗ ಹಿಂಗೆ ಐತೆ ನಮ್ಮದು, ಈಗ ನಮ್ಗೆ ಇದು ಮಾಡೋಕ್ಕಾಗಲ್ಲ, ನೀವು ಬೇಕಾದ್ರೆ ಇದು ತೂಕ ಬೇಕಾದ್ರೆ ಇನ್ನೊಂದು ಬೇಕಾದ್ರೆ.
ಬೇಡ ಬೇಡ ಬೇಡ, ಮತ್ತೆ ಕ್ಲೀನ್ ಮಾಡ್ಸೋಕ್ಕಾಗಲ್ವಲ್ಲ ನಾವು.
ಆಗಲ್ಲ. ಆಗಲ್ಲ, ನಾವು ಕ್ಲೀನ್ ಮಾಡಿಸಿ ವಾಪಸ್ ಮಾಡೋಕ್ಕಾಗಲ್ಲ.
ನಾವು ಡೈರೆಕ್ಟ್ ನ್ಯಾಯಾಲಯ ಅಂಗಡಿ ಕೊಡ್ತೀವಲ್ವಾ, ಅದನ್ನ ಕ್ಲೀನ್ ಮಾಡಿಸ್ಕೊಂಡೆ ತಗೊಂಬರಕ್ಕೆ ಹೇಳಿ. ಆದೇಶ ಇರೋದು ಆಗಿತ್ತಾನೆ. ಇವತ್ತೊಂದು ಬಂತು, ಈಗ ಚೆಕ್ ಮಾಡಿಸಿ ಗೊತ್ತಾಗುತ್ತೆ ನೋಡಿ, ಅಷ್ಟೊಂದು ಡಸ್ಟ್ ಇದೆ.
ನೀವು ತಗೊಬೇಕಿರೋದು ಅದು ಸ್ಟ್ಯಾಂಡ್.
ಯಾಕೆ ಕವರ್ ಐತೆ ಕೆಳಗಡೆ.
ಕ್ಲೀನ್ ಮಾಡ್ಸಿ ತಗೊಳ್ರಪ್ಪ ನಿಮ್ಗೆ. ಅಲ್ಲಿ ಎಲ್ಲಿ ಹಾಕಿದ್ದಾರೆ ನೀವು? ಇದೆಲ್ಲ ಹಾಕಿದ್ದಾರೆ, ಇಲ್ಲಿ ಹಾಕಿದ್ದಾರೆ, ತಗೊಳ್ಳಿ ಫೋಟೋ. ಎಷ್ಟು ತರಬೇಕು ಅಂತ ಹೇಳಿ, ಯಾವ ಥರ ಮಾನದಂಡ ಇದೆ ಅದು ಮಾನದಂಡ. 7/3/2025 ನೋಡಿ. ಆಮೇಲೆ ಪೂಜಾ ಮೇಡಮ್ ನೋಡಿ. ಬಟ್ ಇದನ್ನು ಹಾಕಂಗಿಲ್ಲ.